ಏನ್ ಮಾಡ್ತಿದ್ದೀರಾ ಈ ವೀಕೆಂಡ್ ಪಕ್ಷಿಗಳಿಗೆಲ್ಲ ಹೆಲ್ಪ್ ಅಂತ ಒಂದಷ್ಟು ಕನ್ನಡದ ಮನುಷ್ಯಗಳು ಸೇರ್ಕೊಂಡು ಗಿಡಗಳು ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವೂ ಮುಂದೆ ಮನಸ್ಸೊಂದು ಮಾರ್ಗವು ಕೆದೇ ಇರಬೇಕೆಂದು ెందెందు ఆగదు కైలగదు కై కట్టి కుళతరే సదు కేసూ ముందే సదు కేసూ ముందే కై కెసర బాయ్ మొసరెంబ హిరియర అనుభవ సత్య ఇద నెనపిడు నిత్య కై కెసర అనుభవ సత్య ನೆನಪಿಡಬೇಕು ನಿತ್ಯ ದುಡಿಮೆಯ ನಂಬಿ ಬದುಕು ದುಡಿಮೆಯ ನಂಬಿ ಬದುಕು ಅದರಲ್ಲಿ ದೇವರ ಹುಡುಕು ಬಾಳಲಿ ಬರುವುದು ಬೆಳಕು ನಮ್ಮ ಬಾಳಲಿ ಬರುವುದು ಬೆಳಕು ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟ ಸುಂದಿದ್ದರೆ ಮಾರ್ಗವೂ ಉಂಟು ಕೆಚ್ಚೆದ ಇರಬೇಕೆಂದು